ಜೈ ಶ್ರೀಕೃಷ್ಣ. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ಇದರಲ್ಲಿ ನಾಡಿ ಪ್ರಕರಣ ಸಂಧಿ 12ನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಳ್ತಾ ಇದ್ದೀರಿ. ತಮ್ಮ ಹೆಸರನ್ನು ಹೇಳಬೇಕು.
ವಿಮಲಾಬಾಯಿ.
ವಿಮಲಾಬಾಯಿ, ಓಕೆ. ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ಬೋದಾ? ಮಾಡಲಾ? ಮೂಲೇಶನ ಆನಂದಾದಿ ಸುಗುಣೋಪಾಸನೆಯನ್ನು ಮಾಡುತ್ತಾ, ಮೂಲೇಶನ ಆನಂದಾದಿ ಸುಗುಣೋಪಾಸನೆಯನ್ನು ಮಾಡುತ್ತಾ ದೇಹದಲ್ಲಿ ಯಾರಿದ್ದಾರೆ?
ಸರೋಜಾಸನ ಮುಖರು.
ಜೋರಾಗಿ ಇನ್ನೂ ಸ್ವಲ್ಪ.
ಸರೋಜಾಸನ ಮುಖರು.
ಸರಿಯಾದ ಉತ್ತರ, ಸರೋಜಾಸನ ಮುಖರು, ಸರಿಯಾದ ಉತ್ತರ. ಇನ್ನು ಮುಂದಿನ ಒಂದು ಪ್ರಶ್ನೆಗೆ, ಎರಡನೇ ಪ್ರಶ್ನೆಗೆ ಹೋಗೋಣ. ರವಿ ಶಶಿ ಸಿಂಧು, ರವಿ ಶಶಿ ಸಿಂಧು ಇತ್ಯಾದಿಗಳು ಸತತವಾಗಿ ಎಲ್ಲಿ ನೆಲೆಗೊಂಡಿದ್ದಾರೆ?
ಸುಷುಮ್ನ ಮತ್ತು ಈರೈದು ಶಾಖೆಗಳಲ್ಲಿ.
ಸುಷುಮ್ನೆ ಮತ್ತು ಅದರ ಈರೈದು ಶಾಖೆಗಳಲ್ಲಿ ಸರಿಯಾದ ಉತ್ತರ.
ಈರೈದು ಶಾಖೆಗಳಲ್ಲಿ.
ಈಗ ತಾವು ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ. ತಮಗೆ ಈಗ ಈ ಒಂದು ಕಾರ್ಯಕ್ರಮ ಹೇಗೆ ಅನಿಸ್ತಾ ಇದೆ?
ಇದು ಬೇಸಿಕ್ ಮೊದಲು ಕಲ್ತ್ಕೊಳ್ಳೋರಿಗೆ ತುಂಬ ಉಪಯೋಗ ಇದೆ.
ಹಾಂ, ಉಪಯೋಗ ಆಗತ್ತೆ.
ಉಪಯೋಗ.
ಓಕೆ. ಹ್ಞೂ.
ಏಕೆಂದರೆ ಒಟ್ಟಿಗೆ ನಾವು ಜಾಸ್ತಿ ಕೊಟ್ಬಿಟ್ರೆ ಅವ್ರಿಗೆ ಕಲ್ತ್ಕೊಳ್ಳೋದು ಕಷ್ಟ ಆಗುತ್ತೆ.
ಹಾಂ ಹಾಂ.
ಸ್ವಲ್ಪ ಸ್ವಲ್ಪವಾಗಿ ಕೊಟ್ಟರೆ ಇದರಲ್ಲಿ ಆಸಕ್ತಿ ಹುಟ್ಟುತ್ತೆ, ಆಸಕ್ತಿ ಹುಟ್ಟುತ್ತೆ.
ರಸ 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 ಹುಟ್ಟ. ಹೌದೌದು.
ಆದ್ದರಿಂದ ಇದೊಂದು ಅಪೂರ್ವವಾದ ಅತಿ ಸುಲಭವಾದ ಮಾರ್ಗ ಅಂತ ನಾನು ಕೇಳಿ.
ಹಾಂ, ಅಂದರೆ ಇದನ್ನು ಕೇಳ್ತಾ ಕೇಳ್ತಾ ಅವ್ರಿಗೆ ಆಸಕ್ತಿ ಬರುತ್ತೆ ಅಂತ ತಾವು ಹೇಳ್ತಾ ಇದ್ದೀರಲ್ವಾ? ಕೇಳ್ತಾ ಕೇಳ್ತಾ ಆಸಕ್ತಿ ಬರುತ್ತೆ. ಈ ಒಂದು ಇದು ನೋಡ್ದಂಗೂ ಆಗುತ್ತೆ, ಕೇಳ್ದಂಗೂ ಆಗುತ್ತೆ. ಅದರಿಂದ ಅವ್ರಿಗೆ ಹರಿಕಥಾಮೃತಸಾರ ಅಧ್ಯಯನ ಮಾಡಬೇಕು ಅನ್ನುವಂಥ ಒಂದು ಆಸಕ್ತಿ ಬರುತ್ತೆ. ಮತ್ತು ಇನ್ನೊಂದು ಏನಂದ್ರೆ, ಹರಿಕಥಾಮೃತ ಸಾರ ಸಂಪೂರ್ಣ ಗ್ರಂಥ ಅಲ್ವಾ? ಅದರಲ್ಲಿ ಇಲ್ಲದೆ ಇರೋದೇ ಇಲ್ಲ. ಅದರಲ್ಲಿ ಜಗನ್ನಾಥ ದಾಸರು ಎಲ್ಲವನ್ನೂ ಹೇಳಿದ್ದಾರೆ. ಅದರಿಂದ ಅದನ್ನು ಕಲಿತರೆ ಮುಂದಿನ ಗ್ರಂಥಗಳು ಯಾವುದೇ ಆದರೂ, ಒಂದು ಶ್ರೀರಾಮಚರಿತೆ ತಗೊಳ್ರಿ, ಒಂದು ಕೃಷ್ಣಂದು ಭಾಗವತ ತಗೊಳ್ರಿ, ಭಗವದ್ಗೀತೆ ತಗೊಳ್ರಿ, ಯಾವುದೇ ಹೇಳುವಾಗ ಈಸಿ ಆಗುತ್ತೆ ಅವ್ರಿಗೆ. ಏನಂತೀರಿ ತಾವು?
ಹೌದು ಹೌದು, ಬೇಸಿಕ್ ಇದು ಇರೋದ್ರಿಂದ ಈಸಿ ಆಗುತ್ತೆ.
ಅಲ್ವಾ? ಹಾಂ ಹಾಂ ಹಾಂ, ಹೌದು. ಮುಂದಿನ ಇದಕ್ಕೆ ಹೋಗೋಣ. ಕರಗಳನ್ನು ತೊಳೆದು ತೀರ್ಥ ತುಳಸಿದಳವ ನೀಯುವಾಗ, ಕರಗಳನ್ನು ತೊಳೆದು ತೀರ್ಥ ತುಳಸಿದಳವ ನೀಯುವಾಗ, ಪರಿಪರಿಯ ಪುಷ್ಪವೀಳ್ಯ ಅರ್ಪಿಸುವಾಗ, ಸರ್ವರಂತರ್ಯಾಮಿ ನಮ್ಮ ಪರಮ ಗುರು ಮಧ್ವಾಂತರಾತ್ಮಕ, ಸರ್ವರಂತರ್ಯಾಮಿ ನಮ್ಮ ಪರಮ ಗುರು ಮಧ್ವಾಂತರಾತ್ಮಕ, ಸಿರಿಪುರಂದರ ವಿಠಲಗೆ ಸಮರ್ಪಣೆಯ ಮಾಡಿರೋ, ಸಿರಿಪುರಂದರ ವಿಠಲಗೆ ಸಮರ್ಪಣೆಯ ಮಾಡಿರೋ, ಸಿರಿಪುರಂದರ ವಿಠಲಗೆ ಸಮರ್ಪಣೆಯ ಮಾಡಿರೋ, ಮಧ್ವರಾಯರ ನೆನೆದು ಶುದ್ಧರಾಗಿರೋ, ಉತ್ತಿ ವೈಷ್ಣವ ಮತದ ಭವಾಬ್ಧಿ ದಾಟಿರೋ, ಮಧ್ವರಾಯರ ನೆನೆದು ಶುದ್ಧರಾಗಿರೋ. ಈ ಒಂದು ನಾವೆಲ್ಲ ಮಾಡೋ ಕರ್ಮಗಳನ್ನು ನಾವು ಸಮರ್ಪಣೆ ಮಾಡಿದಾಗಲೇ ಅದು ಏನಾಗುತ್ತೆ, ನಮಗೆ ಫಲವನ್ನು ದೊರಕಿಸಿ ಕೊಡ್ತಾನೆ ಪರಮಾತ್ಮ ಅಲ್ವಾ? ಅದಕ್ಕೆ ಹೇಳ್ತಾರೆ, ಏನೇ ಕರ್ಮ ಮಾಡ್ರಿ ನೀವು, ಒಳ್ಳೆಯದನ್ನು ಮಾಡ್ರಿ. ಆಮೇಲೆ ಇನ್ನೂ ಒಂದು ಹೇಳ್ತಾರೆ, ಒಳ್ಳೆ ಕರ್ಮಗಳನ್ನು ಮಾತ್ರ ಸಮರ್ಪಣೆ ಮಾಡಬೇಕು ಅಲ್ಲ, ಕೆಟ್ಟ ಕರ್ಮಗಳಾಗಲಿ ಇದೆಲ್ಲವನ್ನು ಸಮರ್ಪಣೆ ಮಾಡಿದಾಗ ಕೆಟ್ಟ ಕರ್ಮಗಳನ್ನು ಇನ್ನು ಮುಂದೆ ಅವನು ಮಾಡಿಸೋದಿಲ್ಲ, ಒಳ್ಳೆ ಕರ್ಮಗಳನ್ನೇ ಮಾಡಿಸ್ತಾನೆ. ಆದ್ದರಿಂದ ಎಲ್ಲವನ್ನೂ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಕೃಷ್ಣಾರ್ಪಣಮಸ್ತು ಅನ್ನೋದೇ ಒಂದು ದೊಡ್ಡ ಒಂದು ಇದು. ಮುಂದಿನ ಪ್ರಶ್ನೆಗೆ ಹೋಗೋಣ. ಭಾಗ್ಯನಿಧಿ ಭಕ್ತರಿಗೆ ಏನನ್ನು ಕೊಡುತ್ತಾನೆ? ಭಾಗ್ಯನಿಧಿ ಅಂತ ಅವನನ್ನು ಕರೀತಾರೆ ಅಲ್ವಾ? ಭಕ್ತರಿಗೆ ಏನನ್ನು ಕೊಡುತ್ತಾನೆ?
ಸದ್ವೈರಾಗ್ಯ, ಜ್ಞಾನ, ಭಕ್ತ್ಯಾದಿಗಳನ್ನು ಕೊಡುತ್ತಾನೆ.
ಸದ್ವೈರಾಗ್ಯ, ಭಕ್ತಿ, ಜ್ಞಾನಾದಿಗಳನ್ನು ಕೊಡ್ತಾನೆ. ಅದನ್ನೇ ತಾನೇ ಕೇಳೋದಲ್ವಾ? ಸರಿಯಾದ ಉತ್ತರ. ಯಾಕೆಂದರೆ ಭಕ್ತಿ ಬೇಕು, ವಿರಕ್ತಿ ಬೇಕು, ಸರ್ವಶಕ್ತಿ ಬೇಕು, ಮುಕ್ತಿಯ ಬಯಸುವವರೆಗೆ ಅಂತ ಅಲ್ವಾ? ಅದೆಲ್ಲ ಬೇಕಾಗುತ್ತೆ, ಜ್ಞಾನ ಬೇಕು. ಯಾಕಂದರೆ ಭಕ್ತಿ ಮತ್ತು ಜ್ಞಾನ ಒಂದಕ್ಕೊಂದು ಪೂರಕವು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಕೊನೆಯ ಪ್ರಶ್ನೆ ತಮಗೆ. ಕುನರನೆಂದರೆ ಯಾರು? ಕುನರನೆಂದರೆ ಯಾರು?
ಜ್ಞಾನನೇತ್ರ ಶೂನ್ಯನಾದ, ವಿಷಯಾಸಕ್ತನಾದ ಕೆಟ್ಟ ಮನುಷ್ಯನು.
ಕೆಟ್ಟ ಮನುಷ್ಯನು, ಜ್ಞಾನ ನೇತ್ರದಿಂದ ಶೂನ್ಯನಾದ ವಿಷಯಾಸಕ್ತನಾದ ಕೆಟ್ಟ ಮನುಷ್ಯನು ಅಲ್ವಾ? ಸರಿಯಾದ ಉತ್ತರ. ಎಂದರೆ ಜ್ಞಾನ ಲೋಕದಲ್ಲಿ ಬೇಕಾದಷ್ಟು ಇರುತ್ತೆ, ವಿಷಯಾಸಕ್ತನಾಗಿರ್ತಾನೆ, ಆದರೆ ಪರಮಾತ್ಮನ ಜ್ಞಾನ ಲವಲೇಶವೂ ಇರೋದಿಲ್ಲ. ಅಂಥವನ್ನ ಏನಂತಾರೆ? ಕುನರ ಅಂತ ಇಲ್ಲಿ ಕರೆದಿದ್ದಾರೆ. ತಾವು ಎಲ್ಲ ಪ್ರಶ್ನೆಗಳಿಗೆ ಇಂಥ ಒಂದು ಪವಿತ್ರವಾದ ದಿನ ಆಗಿದ್ದರಿಂದ ಇವತ್ತು ಏನಂದರೆ ಏಕಾದಶಿ ನಿಮಿತ್ತ ಒಳ್ಳೆ ಒಂದು ಹರಿನಾಮ ಸ್ಮರಣೆಯನ್ನು ಕೂಡ ನಾವು ಕೇಳಿದ್ವಿ. ಹಾಗೆಯೇ ಇದನ್ನು ಹರಿನಾಮ ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ಇದರಿಂದ ಏನಂದರೆ ಎಲ್ರಿಗೂ ಒಳ್ಳೆಯದಾಗಲಿ. ತಾವು ಬಂದು ಈ ಕಾರ್ಯಕ್ರಮದಲ್ಲಿ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದ.
ನನಗೂ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಾ, ಧನ್ಯವಾದಗಳು.